ನಮಸ್ಕಾರ ನನ್ನ ಆತ್ಮೀಯ ಸದಸ್ಯ ಬಾಂಧವರಿಗೆಲ್ಲ. ಸದಸ್ಯರೇ, ಇದೇ 28-12-2024ರಂದು ಸಭಾಭವನ, ಕೃಷಿ ವಿಶ್ವವಿದ್ಯಾಲಯ, ಲಿಂಗಸ್ಗೂರು ರಸ್ತೆ, ರಾಯಚೂರಿನಲ್ಲಿ 2025ರ ಡೈರಿ ಮತ್ತು ಕ್ಯಾಲೆಂಡರನ್ನು ಅತ್ಯಂತ ಅದ್ಧೂರಿಯಾಗಿ ಆಯೋಜನೆ, ಬಿಡುಗಡೆ ಸಮಾರಂಭವನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಶ್ರೇಯಸ್ ಆರ್ ಜೋಶಿ ಮತ್ತು ತಂಡದವರಿಂದ ನಗೆ ಹಬ್ಬವನ್ನು ಸಹ ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ರಾಜ್ಯದ ಸರ್ವ ಸದಸ್ಯರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇನೆ. ಮುಂದುವರೆದು ವಿಶೇಷವಾಗಿ ನನ್ನ ಎಲ್ಲ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು, ಎಲ್ಲ ಪದಾಧಿಕಾರಿಗಳಲ್ಲಿ ವಿಶೇಷವಾಗಿ ಮನವಿ ಮಾಡಿಕೊಳ್ಳುವುದೇನೆಂದರೆ, 25ರಿಂದ 30ನೇ ತಾರೀಕು ಒಳಗಡೆ ಎಲ್ಲ ಜಿಲ್ಲಾ ಸಮಿತಿಗಳಿಗೆ ಡೈರಿ ಮತ್ತು ಕ್ಯಾಲೆಂಡರ್ ತಲುಪಿಸುವಂಥ ವ್ಯವಸ್ಥೆ ನಾವು ಈಗಾಗಲೇ ಕೈಗೊಂಡಿದ್ದೇವೆ. ಪ್ರಿಂಟಿಂಗು ಕಾರ್ಯಕ್ರಮ ಸಹ ಎಲ್ಲ ಪೂರ್ಣಗೊಂಡಿದ್ದು ಪ್ಯಾಕಿಂಗ್ ಹಂತದಲ್ಲಿ ಇರುತ್ತದೆ. ಹಾಗೆ 30ನೇ ತಾರೀಕು ಒಳಗಡೆ ಎಲ್ಲ ನಿಮ್ಮ ಜಿಲ್ಲಾ ಸಮಿತಿಗಳಿಗೆ ಈ ಡೈರಿ ಮತ್ತು ಕ್ಯಾಲೆಂಡರು ತಲುಪಿಸುವಂಥ ವ್ಯವಸ್ಥೆ ನಾವು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದೇವೆ. ನಂತರ 31, 2, 3, ಒಂದು ಉಳಿದ ಒಂದು 2-3 ದಿನಗಳಲ್ಲಿ, ಅಂದರೆ 3ನೇ ತಾರೀಕು ಒಳಗಡೆ ನೀವೆಲ್ಲ ತಾಲೂಕು ಸಮಿತಿಗಳಿಗೆ ಹಾಗೆ ಉಪಸಮಿತಿಗಳಿಗೆ ಎಲ್ಲ ಸದಸ್ಯರುಗಳಿಗೆ ತಲುಪಿಸುವಂಥ ವ್ಯವಸ್ಥೆ ನೀವು ಜಿಲ್ಲಾ ಸಮಿತಿ ಮತ್ತು ಹಾಗೂ ಎಲ್ಲ ನಮ್ಮ ತಾಲೂಕು ಸಮಿತಿಯ ಪದಾಧಿಕಾರಿಗಳು ಸದಸ್ಯರಿಗೆ ತ್ವರಿತ ರೀತಿಯಲ್ಲಿ ಜನವರಿ ಮೊದಲನೇ ವಾರದಲ್ಲೇ ಎಲ್ಲರಿಗೂ ಡೈರಿ ಮತ್ತು ಕ್ಯಾಲೆಂಡರನ್ನು ತಲುಪಿಸುವಂಥ ವ್ಯವಸ್ಥೆ ಮಾಡಿದಾಗ ಇದು ಎಲ್ಲ ಸದಸ್ಯರಿಗೂ ಇದು ಅನುಕೂಲ ಆಗುತ್ತೆ. ಯಾಕಂದರೆ ನಾವು ಆದಷ್ಟು ಈ ಬೇಗ ಡೈರಿನ ಈ ಬಿಡುಗಡೆ ಮಾಡಿ ಮತ್ತು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸೋದ್ರ ಜೊತೆಗೆ ನೀವು ಅದನ್ನು ಡಿಸ್ಟ್ರಿಬ್ಯೂಟ್ನ ಆದಷ್ಟು ಬೇಗ ಮಾಡಿಕೊಡೋದಾದರೆ ಸದಸ್ಯರಿಗೆ ಇದು ಅನುಕೂಲ ಆಗತ್ತೆ ಅಂತ ತಿಳಿಬಯಸುತ್ತೇನೆ. ಮುಂದುವರಿದು ಈ ಕಾರ್ಯಕ್ರಮಕ್ಕೆ ತಾವು ಎಲ್ಲ ಭಾಗವಹಿಸಬೇಕೆಂದು ಮತ್ತೊಮ್ಮೆ ನಾನು ಕೇಳಿಕೊಳ್ಳುತ್ತಾ, ವಂದನೆಗಳೊಂದಿಗೆ ಮಲ್ಲಿಕಾರ್ಜುನ, ತಾಂತ್ರಿಕ ದಿನಚರಿ ಸಂಸ್ಥೆಯ ಚೇರ್ಮನ್.